ಒಂದು ಕಡೆ ದಸರಾಗೆ ಸಾಕಷ್ಟು ಸಿದ್ಧತೆ ತರಾತುರಿಯಲ್ಲಿ ನಡೀತಾ ಇದೆ. ಇದರ ನಡುವೆ ಉದ್ಘಾಟನೆಗೆ ಸಂಬಂಧಪಟ್ಟಂತೆ ಜಟಾಪಟಿ ಇದೆ. ಈ ಎಲ್ಲದರ ನಡುವೆ ಮಹಿಷ ದಸರಕ್ಕೂ ಕೂಡ ಸಿದ್ಧತೆ ಆರಂಭ ಆಗಿದೆ. ದಸರಾ ಉದ್ಘಾಟನೆ ಜಟಾಪಟಿಯ ನಡುವೆ ಮಹಿಷ ದಸರಾಗೆ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ. ಸೆಪ್ಟೆಂಬರ್ 24ನೇ ತಾರೀಕು ಮೈಸೂರಲ್ಲಿ mahisha dasara ಆಚರಣೆಯಾಗುತ್ತೆ. ಮಹಿಷ ದಸರಾ ಆಚರಣಾ ಸಮಿತಿಯಿಂದ ಈ ದಸರಾ ಆಚರಣೆ ಮಾಡ್ತಾರೆ. ದಮ್ಮೋತ್ಸವ ಹೆಸರಲ್ಲಿ ಈ ಬಾರಿ ದಮ್ಮೋತ್ಸವ, mahisha dhammotsava ಅಂತ ಮಾಡ್ತಾರೆ. ಬೈಕ್ ರ್ಯಾಲಿ ಮೂಲಕ ತೆರಳಿ ಮಹಿಷನಿಗೆ ಪುಷ್ಪಾರ್ಚನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅಲ್ಲಿ 144 ಸೆಕ್ಷನ್ ಜಾರಿ ಮಾಡಬಾರದು. ಈ ಕಾರ್ಯಕ್ರಮಕ್ಕೆ ಮಾಡಿದ್ರೆ ದಸರಾ ಕಾರ್ಯಕ್ರಮಕ್ಕೂ ಮಾಡಿ, ಅಂದರೆ ನಿಷೇಧಾಜ್ಞೆ ಜಾರಿ ಮಾಡೋದಾದರೆ ಎಲ್ಲ ಕಾರ್ಯಕ್ರಮಕ್ಕೂ ಮಾಡಿ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಬಾರಿಯ mahisha dasara mahisha dhammotsava ಅಂತ ಆಚರಣೆ ಮಾಡ್ತಾರಂತೆ. yaduveer wadiyar ಅವರನ್ನು ಕೂಡ ಕರೆಯುತ್ತೇವೆ, ಅವರು ಬರಲೇಬೇಕು. ಮೈಸೂರಲ್ಲಿ ಮಹಿಷ ದಸರಾ ಸಮಿತಿಯ Purushotham ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬಹುಜನರ ಸ್ವಾತಂತ್ರ್ಯ ಮತ್ತು ಬದುಕಿಗಾಗಿ ತ್ಯಾಗ ಮಾಡಿದಂಥ ದಿನ. ಆ ದಿನವನ್ನು ನಾವು ಒಂದು ನಮ್ಮ ಸಾಂಸ್ಕೃತಿಕ ಹಿನ್ನೆಲೆ ಇರತಕ್ಕಂಥ ಮಹಿಷ ಉತ್ಸವವನ್ನು ನಾವು ಅವತ್ತು ಹಮ್ಮಿಕೊಂಡಿದ್ದೀವಿ. 14ನೇ ವರ್ಷದ ಮಹಿಷಾ ದಮ್ಮೋತ್ಸವವನ್ನು ಮತ್ತು ಪುಷ್ಪಾರ್ಚನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸರಿಸುಮಾರು 10,000 ಜನದ ನಿರೀಕ್ಷೆ ಇದೆ. ಪುಷ್ಪಾರ್ಚನೆಗೂ ಕೂಡ 2,000 ಜನ ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂಥ ಮಹಿಷಾಸುರನಿಗೆ ಪುಷ್ಪಾರ್ಚನೆ ಮಾಡಬೇಕು ಅಂತೇಳಿ ಈಗಾಗಲೇ ಸಮಿತಿ ಅದನ್ನು ತೀರ್ಮಾನವನ್ನು ಕೂಡ ಮಾಡ್ಕೊಂಡಿದೆ. ಕಾರ್ಯಕ್ರಮ ಬಂದು ಟೌನ್ ಹಾಲ್ ಹೊರಾಂಗಣದಲ್ಲಿ ವೇದಿಕೆಯನ್ನು ಸಜ್ಜು ಮಾಡಿ 10:30ಕ್ಕೆ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. 9 ಗಂಟೆಗೆ, ಬೆಳಗ್ಗೆ 9 ಗಂಟೆಗೆ ಮಹಿಷಾಸುರನಿಗೆ ಪುಷ್ಪಾರ್ಚನೆ. ಈಗಾಗಲೇ ನಾವು ಪ್ರತಿ ಹುಣ್ಣಿಮೆ ದಿನ ಪುಷ್ಪಾರ್ಚನೆಯನ್ನು ಮಾಡ್ಕೊಂಬರ್ತಿರ್ತಕ್ಕಂಥದ್ದು ಅದು ನಿರಂತರವಾಗಿ ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಮತ್ತು 2025 ದಸರಾನು ಕೂಡ 21ಕ್ಕೆ ಉದ್ಘಾಟನೆ ಆಗ್ತದೆ. 22ಕ್ಕೆ ನಮಗೂ ಅವ್ರಿಗೂ ಕೂಡ ಯಾವುದೇ ಗೊಂದಲವಾಗಬಾರ್ದು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ಗೊಂದಲ ಮಾಡ್ಕೊಂಡು ಸುಮ್ಮನೆ ನಮ್ಮ ನಮ್ಮಲ್ಲೇ ಕೆಸರನ್ನು ಎರಚ್ಕೊಂಡು ಒಂದು ಎರಡು ಸಾಂಸ್ಕೃತಿಕ ಹಿನ್ನೆಲೆ ಇರ್ತಕ್ಕಂಥದ್ದು, ಒಂದು ಚರಿತ್ರೆ ಇರ್ತಕ್ಕಂಥದ್ದಕ್ಕೆ ಘರ್ಷಣೆ ಆಗಬಾರ್ದು ಅನ್ನೋ ದೃಷ್ಟಿಕೋನದಲ್ಲಿ ನಾವು ದಸರಾ ಉದ್ಘಾಟನೆಯ 2 ದಿನದ ನಂತರ ಮತ್ತು ವಿಶೇಷವಾಗಿ ಹೇಳಿದ್ರ ಪೂನಾ ಒಪ್ಪಂದ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಸಂದೀಪ್. ಸಂದೀಪ್, ಒಂದು ಕಡೆ ದಸರಾ ಉದ್ಘಾಟನೆಗೆ ಸಂಬಂಧಪಟ್ಟಂತೆ ಜಟಾಪಟಿ ಇದೆ, ಅದರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟನೆ ಸಿಗಲಿಲ್ಲ. ಬಟ್ mahisha dasara ಅಂತ ಹೇಳಿದ್ರೆ ಈ ಹಿಂದೆಯೂ ಕೂಡ ಸಾಕಷ್ಟು ಒಂದಿಷ್ಟು ವಿರೋಧ ವ್ಯಕ್ತವಾಗ್ತಾ ಇತ್ತು. ಪ್ರತಾಪ್ ಸಿಂಹ ಅವರು ಕೂಡ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಆದರೂ ಕೂಡ ಈ ಬಾರಿ ಕೂಡ mahisha dasara ನಡೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನೆಲ್ಲ ಡೀಟೇಲ್ಸ್ ಲಭ್ಯವಾಗಿದೆ ಅಂತ?
ಮಹೇಶ್, ಏನು ಈ ಬಾರಿಯ ದಸರಾ ನಿಜಕ್ಕೂ ಕೂಡ ಗೊಂದಲದ ಗೂಡಾಗಿದೆ. ಕೆಲವು ಇದು ಹಿಂದೆ ಕೂಡ ಏನೋ ದಸರಾ ಉದ್ಘಾಟಕರ ಹೆಸರ ಉದ್ಘಾಟಕರಾಗಿ ಭಾನು ಮುಸ್ತಾಕ್ ಅವ್ರನ್ನ ಆಯ್ಕೆ ಮಾಡಿದಾಗಿಂದ ಕೂಡ ಈ ಒಂದು ಪರ ವಿರೋಧದ ಚರ್ಚೆ ನಡೀತಾ ಇತ್ತು. ಈಗ ಅದು ಯಾವುದೋ ಒಂದು ರೀತಿಗೆ ಫೈನಲ್ ಹಂತವನ್ನ ತಲುಪ್ತಾ ಇದೆ ಅನ್ನುವಂತ ಅಷ್ಟರಲ್ಲೇ ಈಗ mahisha dasara ವಿವಾದ ಈಗ ಮುನ್ನೆಲೆಗೆ ಬಂದಿರತಕ್ಕಂತಹದ್ದು. ಇಂದು mahisha dasara ಆಚರಣಾ ಸಮಿತಿಯಿಂದ ಸುದ್ದಿಗೋಷ್ಠಿ ನಡೆಸಿ ದಸರಾ ಉದ್ಘಾಟನೆ ಆದ 2 ದಿನದ ನಂತರ, ಅಂದ್ರೆ ದಸರಾ 22ಕ್ಕೆ ಉದ್ಘಾಟನೆ ಆಗುತ್ತೆ. ಅದಾದ ನಂತರದಲ್ಲಿ ಸೆಪ್ಟೆಂಬರ್ 24ರಂದು ನಾವು ಮಹಿಷ ದಸರಾವನ್ನ ಮಾಡ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಒಂದಷ್ಟು ಮಾಹಿತಿಯನ್ನ ಮಾಧ್ಯಮಗಳೊಂದಿಗೆ mahisha dasara ಆಚರಣಾ ಸಮಿತಿ ಹಂಚಿಕೊಂಡಿರ್ತಕ್ಕಂತಹದ್ದು. ಹಿಂದೆಯಿಂದಲೂ ಕೂಡ ಈ mahisha dasara ಅಂತ ಬಂದಂತ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ವರ್ಸಸ್ ಮಹಿಷ ಅನ್ನುವಂತ ನಿಟ್ಟಿನಲ್ಲಿ ಹಿಂದೂ ಪರ ಹೋರಾಟಗಾರರು, ಬಿಜೆಪಿಗರು ಈ ಮಹಿಷ ದಸರಾವನ್ನ ಒಂದು ವಿರೋಧಿಸ್ತಲೇ ಕೂಡ ಬಂದಿರ್ತಕ್ಕಂಥದ್ದು. ಆದ್ರೆ ಎಲ್ಲ ಒಂದು ಕಡೆ ಮಹಿಷ ಈ ಒಂದು ಒಂದು ಏನೋ ಮೈಸೂರಿನ ಒಂದು ಮೈಸೂರು ಅನ್ನುವಂಥದ್ದು ಏನಿದೆ, ಇದು ಮೈಸೂರಿನಿಂದಲೇ ಬಂದಿರತಕ್ಕಂತಹದ್ದು. ಮೈಸನೂರು ಅನ್ನುವಂತಹದ್ದು ಪುರಾಣದಲ್ಲೂ ಉಲ್ಲೇಖ ಇದೆ ಅನ್ನುವಂಥದ್ದು ಒಂದಷ್ಟು ಪ್ರಗತಿಪರ ಚಿಂತಕರು ಹಾಗೂ ಇತಿಹಾಸಕಾರರ ವಾದ ಆಗಿರ್ತಕ್ಕಂತಹದ್ದು. ಒಂದು ವರ್ಗದ ಜನರು ಇದನ್ನು ನಂಬ್ತಾರೆ. ಆ ಒಂದು ಜನರ ನಂಬಿಕೆಗೋಸ್ಕರ ನಮ್ಮ ಒಂದು ಧಾರ್ಮಿಕ ಆಚರಣೆಯನ್ನ ನಾವು mahisha dasara ಉತ್ಸವದ mahisha dasara ಮಹಿಷ ಉತ್ಸವ ಅನ್ನುವಂತ ಹೆಸರಿನಲ್ಲಿ ಮಾಡ್ತೇವೆ ಅನ್ನುವಂಥದ್ದು ಒಂದು ವರ್ಗದ ಜನರ ವಾದ ಆಗಿರ್ತಕ್ಕಂತಹದ್ದು. ಹಿಂದಿನಿಂದನೂ ಕೂಡ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಬಂದಿರ್ತಕ್ಕಂತಹದ್ದು. ಅಂದ್ರೆ ಹಿಂದೆ ಚಾಮುಂಡಿ ದಸರಾ ಏನು ಉದ್ಘಾಟನೆ ಆಗುತ್ತೆ, ಆ ಸಂದರ್ಭದಲ್ಲೇ ಇವರು ಮಹಿಷ ದಸರಾನ ಉದ್ಘಾಟನೆ ಮಾಡ್ಲಿಕ್ಕೆ ಹೋಗಿ ಸಾಕಷ್ಟು ವಿವಾದಗಳು ಕೂಡ ಉಂಟ್ಕೊಂಡಿರ್ತಕ್ಕಂತಹದ್ದು. ಇದು 14ನೇ ವರ್ಷದ ಮಹಿಷ ದಸರಾವನ್ನ ಇದೀಗ ಈ ಸೆಪ್ಟೆಂಬರ್ 24ರಂದು ಆಚರಣೆ ಮಾಡ್ತೇವೆ ಅನ್ನುವಂತ ನಿಟ್ಟಲ್ಲಿ ಒಂದಷ್ಟು ಮಾಹಿತಿಯನ್ನ ಇವತ್ತು ಮೈಸೂರು ದಸರಾ ಆಚರಣಾ ಸಮಿತಿ ಹೊರಹಾಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಇದು ಕೂಡ ಒಂದು ವಿವಾದದ ಮತ್ತಷ್ಟು ವಿವಾದವನ್ನ ಹುಟ್ಟಿ ಹಾಕುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂತಹದ್ದು.
ಸಂದೀಪ್, ಜಿಲ್ಲಾಡಳಿತ ಅನುಮತಿ ಕೊಟ್ಟಿದ್ಯಾ ಅಂತ ದಸರಾ ಆಚರಣೆಗೆ, ಅಂದ್ರೆ mahisha dasara ಆಚರಣೆಗೆ ಜೊತೆಗೆ ಒಂದಿಷ್ಟು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, 144 ಸೆಕ್ಷನ್ ಅನ್ನ ಜಾರಿ ಮಾಡಬಾರದು ಅಂತ ಹೇಳಿ.
ಪ್ರಮುಖವಾಗಿ ಈ ಹಿಂದೆ ಕೂಡ ಕಳೆದ ವರ್ಷ ಕೂಡ ಮಹೇಶ್, ಖಂಡಿತವಾಗಿ ಕಳೆದ ವರ್ಷ ಕೂಡ ಇದು ಕಳೆದ ಹಿಂದಿನ ದಸರಾ ಮೈಸೂರು ದಸರಾ ಆಚರಣೆ ಸಂದರ್ಭದಲ್ಲೂ ಕೂಡ ಈ ಒಂದು ಮೈಸೂರು ದಸರಾ ಆಚರಣಾ ಸಮಿತಿಗೆ ಯಾವುದೇ ರೀತಿಯ ಅಧಿಕೃತ ಅನುಮತಿಯನ್ನ ಜಿಲ್ಲಾಡಳಿತ ಆಗ್ಲಿ ಪೊಲೀಸ್ ಇಲಾಖೆ ಆಗ್ಲಿ ಕೊಟ್ಟಿರ್ಲಿಲ್ಲ. ಬದಲಾಗಿ ಇವರಿಗೆ ಏನು ಒಂದು ಬೈಕ್ ರ್ಯಾಲಿಯನ್ನ ಮಾಡ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ಏನು ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಬಂದಿದ್ರು. ಬೈಕ್ ರ್ಯಾಲಿಯ ಮಾರ್ಗ ಏನಿತ್ತು, ಚಾಮುಂಡಿ ಬೆಟ್ಟ, ಸುಮಾರು ಚಾಮುಂಡಿ ಬೆಟ್ಟದ ಪಾದ ಈ ಸುತ್ತಮುತ್ತಲೆಲ್ಲ ಕೂಡ ಕಳೆದ ಹಿಂದಿನ ಮೈಸೂರು ದಸರಾ ವೇಳೆಯಲ್ಲೂ ಕೂಡ 144 ಸೆಕ್ಷನ್ ಅನ್ನ ಮಾಡಿ ಬಿಗಿ ಪೊಲೀಸ್ ಭದ್ರತೆಯನ್ನ ಮಾಡಿ ಯಾವುದೇ ರೀತಿಯ ಧಾರ್ಮಿಕ ಮೈಸೂರು ದಸರಾದ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಉಂಟಾಗದೇ ಇರುವಂತ ನಿಟ್ಟಲ್ಲಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಎರಡೂ ಕೂಡ ಕ್ರಮ ವಹಿಸಿತ್ತು. ಆದ್ರೆ ಈ ಬಾರಿ ಇವರು ಮೊದಲೇ ಎಚ್ಚರಿಕೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು. ಈ ಬಾರಿ ಏನಾದ್ರು 144 ಸೆಕ್ಷನ್ ಅನ್ನ ಮಾಡದೆ ಆದಂತ ಸಂದರ್ಭ ಅಂದ್ರೆ ಇವರ ಏನು ಮೈಸೂರು ದಸರಾ ದಿನಾಂಕ ಕೂಡ ದಸರಾ ಮಧ್ಯದಲ್ಲಿ ಬರ್ತಕ್ಕಂಥದ್ರೆ ದಸರಾ ಆಚರಣೆಗಳೆಲ್ಲವೂ ಕೂಡ ಆಗಾಗಲೇ ಶುರುವಾಗಿರ್ತದೆ. ಆ ಸಂದರ್ಭದಲ್ಲಿ ಮೈಸೂರು ನಗರದಲ್ಲಿ 144 ಸೆಕ್ಷನ್ ಹಾಕಿದ್ರೆ ನಿಮ್ಮ ದಸರಾ ಆಚರಣೆಗೆ ತೊಂದರೆ ಆಗುತ್ತೆ.
ಸಂದೀಪ್, ನೋಡಿ, ಒಂದು ಕಡೆ ಜಿಲ್ಲಾಡಳಿತ ಪರ್ಮಿಷನ್ ಕೊಟ್ಟಿದ್ಯೋ ಇಲ್ಲೋ ಬಗ್ಗೆ ಪ್ರಶ್ನೆ ಇಲ್ಲ, ಬಟ್ ರಾಜಮನೆತನದ ಸ್ಟ್ಯಾಂಡ್ ಏನು mahisha dasara ಬಗ್ಗೆ, ಭಾಗಿಯಾಗ್ತಾರಂತ?
ಮಹೇಶ್, ಖಂಡಿತವಾಗ್ಲೂ ಹಿಂದಿನಿಂದಲೂ ಕೂಡ ರಾಜಮನೆತನ ಮಹಿಷ ದಸರಾವನ್ನ ವಿರೋಧ ಮಾಡ್ಕೊಂಡೇ ಬಂದಿರ್ತಕ್ಕಂಥ, ಅಂದ್ರೆ ಇವರು ರಾಜಮನೆತನ ಕೂಡ ಈ ಬಾರಿ ಇವರು ಹೊಸ ಒಂದು ಸ್ಟ್ಯಾಂಡ್ ಅನ್ನ ಕೂಡ ಇಟ್ಕೊಂಡಿರ್ತಕ್ಕಂಥ, ಅಂದ್ರೆ ಮೈಸೂರು ದಸರಾ ಆಚರಣಾ ಸಮಿತಿ ಯದುವೀರವ್ರನ್ನೇ ನಾವು ಮುಖ್ಯ ಅತಿಥಿಗಳನ್ನಾಗಿ ಕರೆಸ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂತಹದ್ದು. ಅಂದ್ರೆ ಯದುವೀರ್ ಮೈಸೂರಿನ ಚರಿತ್ರೆ ಏನಿದೆ ಅದು ಶುರುವಾಗುವಂತಹದ್ದೇ ಅರಮನೆಯಿಂದ. ಮೈಸನ ಮೂರ್ತಿಯನ್ನ ಚಾಮುಂಡಿ ಬೆಟ್ಟದಲ್ಲಿ ಪ್ರತಿಷ್ಠಾಪಿಸಿರೋರು ಕೂಡ ಈಗಿನ ಮೈಸೂರು ಏನು ರಾಜಮನೆತನದಲ್ಲಿದ್ದಾರೆ ಅವರೇ ಮೈಸನ ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪಿಸಿರ್ತಕ್ಕಂತಹದ್ದು. ಮೈಸೂರು ಅರಮನೆಯಿಂದಲೇ ಮೈಸನ ಚರಿತ್ರೆ ಸೃಷ್ಟಿಯಾಗುವಂತಹದ್ದು. ಅದಕ್ಕಾಗಿ ಯದುವೀರವ್ರನ್ನೇ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರೆಸ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ಇವರ ಹೇಳಿಕೆ ಇರ್ತಕ್ಕಂಥದ್ದು. ಇದಕ್ಕೆ ತದ್ವಿರುದ್ಧವಾಗಿ ಮೈಸೂರು ರಾಜಮನೆತನ ಹಾಗೂ yaduveer wadiyar ಅವರು ನಿಂತಿರ್ತಕ್ಕಂತಹದ್ದು ಮೈಸೂರು ದಸರಾವನ್ನ ಸಂಪೂರ್ಣವಾಗಿ ವಿರೋಧಿಸ್ತಾ ಇರ್ತಕ್ಕಂಥದ್ದು.
ಓಕೆ
ಮಹೇಶ್.
ಓಕೆ ಸಂದೀಪ್, ಧನ್ಯವಾದ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.